ಏನೇ ಕೆಲಸ ಮಾಡಬೇಕಾದ್ರೂ ನಾವು ಅದನ್ನ ಮತ್ತೆ ಮತ್ತೆ ಪ್ರಾಕ್ಟೀಸ್ ಮಾಡಿದಾಗ ಪರ್ಫೆಕ್ಟ್ ಆಗ್ತಾ ಹೋಗ್ತೀವಿ. So practice leads to perfection ಅಂತ ಯಾವಾಗಲೂ ಕೇಳಿಸ್ಕೊತಾ ಇರ್ತೀವಿ. ಬಟ್ ನಾವು ದಿನ Yoga Practice ಮಾಡ್ತೀವಾ? ಇಲ್ಲ. ಒಂದಿನ ಮಾಡ್ತೀವಿ, ನೆಕ್ಸ್ಟ್ ಡೇ ಮಾಡೋದಕ್ಕೆ ಒಂದು 1000 ರೀಸನ್ಸ್ ಇರುತ್ತೆ, 1000 ಎಕ್ಸ್ಕ್ಯೂಸಸ್ ಇರುತ್ತೆ. ಹಾರ್ಟ್ ಡಿಸೀಸ್ ಏನಿದೆಯೋ, ಈ ತುಂಬ ಕಾಮನ್ ಹಾರ್ಟ್ ಡಿಸೀಸಿಂದ ಸಫರ್ ಆಗ್ತಾ ಇರ್ತಾರೆ, ಸ್ಟಂಟ್ಸ್ ಹಾಕೊಂಡಿರ್ತಾರೆ, ಟ್ರೀಟ್ಮೆಂಟ್ ಇರುತ್ತೆ ಆ ಥರ. ಮತ್ತೆ so many heart related treatment ಮೇಲಿರ್ತಾರೆ. ಮತ್ತೆ ಅವ್ರಿಗೆ ಒಂದು ಸ್ಟ್ರೆಸ್ ಇರುತ್ತೆ, ಅಯ್ಯೋ ನನ್ಗಿದಿದೆ, ಒಂದು ಸೆಟ್ ಬ್ಯಾಕ್ ಇರುತ್ತೆ. ಸೊ ಇಂಥವ್ರು ಕೂಡ ಯೋಗಾಸನನ ಪ್ರಾಕ್ಟೀಸ್ ಮಾಡ್ಬೋದು. ಸ್ಲೋ ಆಗಿ Yoga Practice ಮಾಡೋದ್ರಿಂದ ಅವ್ರ ಹಾರ್ಟ್ ಹೆಲ್ತ್ ಚೆನ್ನಾಗಿರುತ್ತೆ. ಸೊ ಅದೇ ಥರ ಸಿಂಪಲ್ 3 ಆಸನ ಮಾಡೋಣ. ಅರ್ಧ ಕಟಿ ಚಕ್ರಾಸನ ಮಾಡೋಣ. ಸ್ಲೋಲಿ ಕಮ್ ಬ್ಯಾಕ್ ಟು ಸಮಸ್ಥಿತಿ. ಕಾಲು ಎಷ್ಟಾಗತ್ತೋ ಅಷ್ಟು ಕಂಫರ್ಟಬಲ್ ಡಿಸ್ಟೆನ್ಸಲ್ಲಿ ಇಟ್ಕೊಳ್ಳಿ. ಸೊ ಒಂದ್ಸತಿ ನಿಮ್ಮ ಕಾಲ್ದು ಎಡ್ಜೆಲ್ಲ ಪ್ರೆಸ್ ಮಾಡಿ. Press all the edges of your feet. Slowly inhale, take your right hand to the shoulder level. Exhale, turn the right palm to look up. Further inhale, slowly lift the hand upward. Body na straight ಮಾಡ್ಕೊಳ್ಳಿ. As you exhale, slowly stretch and tilt 45 degree to your left side. So ದೃಷ್ಟಿ ಮೇಲ್ಗಡೆ ನೋಡ್ತಾ ಇರಲಿ. Breathe. 1, 2, 3, 4, 5. Slowly inhale, come up. Exhale, bring your hand to the shoulder level. Inhale, turn the palm down. Slowly exhale, come back, relax. So Ardha Kati Chakrasana left side ಮಾಡೋಣ. Inhale, slowly exhale. Remember to keep breathing. Inhale, take your body straight. Slowly exhale, tilt to the right side, 45 degree. Look up. 1, 2, 3, 4, 5. Slowly breathe in, breathe out, bring the hand down. Again breathe in, turn the palm down. Slowly exhale, relax. So ಅರ್ಧ ಕಟಿ ಚಕ್ರಾಸನ ಮಾಡೋದ್ರಿಂದ ನಿಮ್ಮ ಸೈಡ್ ಬಾಡಿ ಸೈಡ್ಸಲ್ಲಿರುವಂಥ ಫ್ಯಾಟ್, ಆಬ್ಲಿಕ್ ಮಸಲ್ಸ್ ಟೋನ್ ಆಗತ್ತೆ, ಮತ್ತೆ ಫ್ಯಾಟ್ ರಿಡಕ್ಷನ್ನಲ್ಲೂ ಹೆಲ್ಪ್ ಆಗತ್ತೆ. ಸೊ ನೆಕ್ಸ್ಟ್ ಆಸನ ಮಾಡೋಣ ಬನ್ನಿ. ಇದು ಕೂಡ ನಿಮ್ಮ ಹಾರ್ಟ್ ಹೆಲ್ತ್ಗೆ ತುಂಬ ಒಳ್ಳೇದು ಮಾಡೋ ಅಂಥ ಆಸನ, ಅರ್ಧ ಚಕ್ರಾಸನ. ಸೊ ಕಾಲ್ ಎರಡು ಎಷ್ಟಾಗತ್ತೋ ಅಷ್ಟು ಕಂಫರ್ಟಬಲ್ ಡಿಸ್ಟೆನ್ಸ್ನಲ್ಲಿ ಇಟ್ಕೊಳ್ಳೋಣ. ಕೈನ ನಿಮ್ಮ low back, keep it on the low back area ಈ ಥರ. ಸೊ ಎಷ್ಟೊಂದು ಜನ ಕೈನ ಇಲ್ಲಿಟ್ಕೋತಾರೆ, this is not so supportive. ಈ ಥರ ಲೋ ಬ್ಯಾಕ್ ಮೇಲೆ ಸ್ವಲ್ಪ ಪ್ರೆಸ್ ಮಾಡಬೇಕು. ಅವಾಗ ನಿಮಗೆ ಲೋ ಬ್ಯಾಕ್ನ ಮುಂದೆ ತಳ್ತಾ ಹೋಗಬೇಕು ಅನ್ನೋದು ನಿಮಗೆ ಜ್ಞಾಪಕ ಇರುತ್ತೆ. Okay, so we will inhale, lengthen the upper body, lengthen the ribs area, stretch the shoulder back. Inhale, exhale ಮಾಡ್ತಾ ಎಷ್ಟಾಗತ್ತೋ ಅಷ್ಟು ನೆಕ್ನ ಹಿಂದೆ ಡ್ರಾಪ್ ಮಾಡ್ತಾ ಅರ್ಧ ಚಕ್ರಾಸನ. 1, 2, 3, 4, 5. Slowly inhale, exhale, come back to Samasthiti. Take a gap, relax. So ನೋಡಿದ್ರಲ್ಲ ಫ್ರೆಂಡ್ಸ್, ಅರ್ಧ ಚಕ್ರಾಸನ ಒಂದು ಒಳ್ಳೆ ಬ್ಯಾಕ್ ಬೆಂಡಿಂಗ್ ಪ್ರಾಕ್ಟೀಸು ಆಗಿರುತ್ತೆ. ಸೊ ನೀವು ಬ್ಯಾಕ್ ಬೆಂಡಿಂಗ್ನಲ್ಲಿ ಜಾಸ್ತಿ ಆಸನಗಳು ಕಲಿಬೇಕಂದ್ರೆ ಅರ್ಧ ಚಕ್ರಾಸನ ಒಂದು ಫೌಂಡೇಶನ್ ಆಸನ ಥರ, ಮತ್ತೆ ನಿಮ್ಮ ಫ್ಲೆಕ್ಸಿಬಿಲಿಟಿನೂ ಜಾಸ್ತಿ ಮಾಡುತ್ತೆ. ಸೊ ಲಾಸ್ಟ್ ಆಸನ ಪ್ರಾಕ್ಟೀಸ್ ಮಾಡೋಣ, ಉತ್ತಿತ ಹಸ್ತ ಪಾದ ಅಂಗುಷ್ಟಾಸನ. ಸೊ ಉತ್ತಿತ ಹಸ್ತ ಪಾದ ಅಂಗುಷ್ಟಾಸನದಲ್ಲಿ ಮೂರು ಆಸ್ಪೆಕ್ಟ್ಸ್ನ ಒಟ್ಟಿಗೆ ನಾವು ಕವರ್ ಮಾಡಬೇಕು: Balance, posture and breath. So ಇದು ಮೂರು ಒಟ್ಟಿಗೆ ಕೋಆರ್ಡಿನೇಟ್ ಆದಾಗ ನಮ್ಮ ಮೈಂಡ್ ಕಾಮ್ ಆಗಿರುತ್ತೆ ಆಸನದಲ್ಲಿ. ಬನ್ನಿ, so take your right big toe with two fingers, Mahamudra. Okay, inhale, straighten the body. Exhale, slowly try to straighten the knee. Hold the asana. 1, 2, 3, 4, 5. Slowly exhale, relax. So ನೀವು ಬಿಗಿನರ್ ಆಗಿದ್ರೆ ಸ್ವಲ್ಪ ಕಾಲ್ ಸ್ಟ್ರೇಟ್ ಮಾಡೋದ್ರಲ್ಲಿ ಸ್ವಲ್ಪ ಸ್ಟಿಫ್ನೆಸ್ ಇರುತ್ತೆ, ಅವಾಗ ಇಷ್ಟೇ ಹೋಲ್ಡ್ ಮಾಡ್ಬೋದು. ಗ್ರ್ಯಾಜುಯಲ್ ಆಗಿ ನೀವು ಈ ಥರ ಆಸನನ ಪ್ರಾಕ್ಟೀಸ್ ಮಾಡ್ಬೋದು. ಬನ್ನಿ ಲೆಫ್ಟ್ ಸೈಡ್ ಮಾಡೋಣ. ಉತ್ತಿತ ಹಸ್ತ ಪಾದ ಅಂಗುಷ್ಟಾಸನ. Inhale, slowly exhale, breathe. 1, 2, 3, 4, 5. Slowly exhale, come back, relax the body. Breathe in, breathe out, slowly open your eyes. Hari Om.